Then balanced personality, up down up down ಇರಬಾರ್ದು. ಕೆಲವರೆಲ್ಲ ಮೋಟಿವೇಶನ್ ಇವತ್ತು ಕೇಳಿದಿರಿ, ನಾಳೆಯಿಂದನೂ ಏನು ಮಾಡ್ತೀರಾ ಮಾಡ್ತೀರಾ ಕೆಲಸ ಅಂದರೆ ಅಬ್ಬಬ್ಬಬ್ಬಬ್ಬಬ್ಬ ಅನ್ಬೇಕು. ಒಂದು ವಾರ ಆದ ನಂತರ again sleep mode. This is called peak and down, peak and down, up down up down personality. ಹಿಂಗಿರಬಾರ್ದು. ಒಂದು ನೀವು ತುಂಬ ಹೈನೂ ಬೇಕಾಗಿಲ್ಲ, ತುಂಬ ಲೋನು ಬೇಕಾಗಿಲ್ಲ, ಹಿಂಗೆ ಹೊಡ್ಕೊಂಡು ಹೋಗ್ತಾ ಇರ್ರಿ ಮಧ್ಯದಲ್ಲಿ. That's winning secret, that is balanced personality ಅಂತ ಕರಿತೀವಿ. Then laser sharp focus. ಸೂರ್ಯನ ಕಿರಣದಿಂದ ಮೈ ಸುಡಲ್ಲ, ಪೇಪರ್ ಸುಡಲ್ಲ, ಆದರೆ ಮಧ್ಯದಲ್ಲಿ ಒಂದು ಮ್ಯಾಗ್ನಿಫೈಯರ್ ಭೂತ ಕನ್ನಡಿ ಇಟ್ಟು ಅದನ್ನು ಫೋಕಸ್ ಮಾಡಿರಿ, ಪೇಪರ್ ಬರ್ನಾಗಿ ಹೋಗುತ್ತೆ. ಹೀಗೆ ನಿಮ್ಮ ಡಿಸ್ಟ್ರಾಕ್ಷನ್ ಮೈಂಡನ್ನು ಹಿಂಗೆ ಹೋಗ್ತಾ ಇರೋದನ್ನು ಕಟ್ ಹಾಕಿ ಹಿಂಗೆ ಫೋಕಸ್ ಮಾಡಿರಿ, ಲೇಸರ್ ಶಾರ್ಪ್ ಫೋಕಸ್ ಬೆಳೆಸ್ಕೊಳ್ರಿ, ಆಟೋಮೆಟಿಕ್ಲಿ ಗೆದ್ದು ಬಂದಿರ್ತೀರ. Then ಬರೋಣ ಪರ್ಸ್ನಲ್ ಕೇರ್. ನಿಮ್ಮ ಬಗ್ಗೆ ನೀವು ಕೇರ್ ಮಾಡಬೇಕು, ನಿಮ್ಮ ಎಕ್ಸಸೈಸ್, ನಿಮ್ಮ ಫುಡ್, ನಿಮ್ಮ ಸ್ಟಡಿ, ನಿಮ್ಮ ಬಗ್ಗೆ ನೀವು ವರ್ಕೌಟ್ ಮಾಡಲೇಬೇಕು. ನಿಮ್ಗೇನೋ ಫ್ಯಾಮಿಲಿ ಇದೆ, ಫ್ರೆಂಡ್ಸ್ ಇದ್ದಾರೆ, ಇನ್ನೊಂದಿದೆ, ಎಲ್ಲ ಅವ್ರಿಗೋಸ್ಕರನೇ ನೀವು ಕೊಡ್ತಾ ಹೋದರೆ ನೀವೇನೂ ಉಳ್ಕೊಳ್ಳೋದಿಲ್ಲ. ಇದನ್ನು ನಾನು ಸೆಲ್ಫಿಶ್ನೆಸ್ ಅಂತ ಕರೆಯಲ್ಲ, ಸೆಲ್ಫ್ ಇಂಟ್ರೆಸ್ಟ್ ಅಂತ ಕರಿತೀನಿ. ನಿಮ್ಮ ಬಗ್ಗೆ ನೀವು ಕೇರ್ ತಗೊಳ್ಳದೆ ಹೋದರೆ, ತಾಯಿ ಒಬ್ಳು ತನ್ನೆಲ್ಲ ಜೀವನ ಬಲಿದಾನ ಮಾಡ್ತಾಳೆ, ಕೊನೆಗೆ ಏನು ಉಳಿದ ಬರ್ನ್ ಆಗಿರ್ತಾಳೆ. ಆಕೆಯೂ ಒಂದೇನೋ ಅಸ್ತಿತ್ವ ಉಳಿಸ್ಕೋಬೇಕಲ್ಲ. That reason I suggest personal care. ಅಮ್ಮನೂ ಕೂಡ ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕು, ಅಮ್ಮನೂ ಕೂಡ ವೆಲ್ದಿ ಆಗಿರಬೇಕು. ಅವೆಲ್ಲ ಆಗಬೇಕು ಅಂದರೆ ಅಮ್ಮನೂ ಕೂಡ ವರ್ಕೌಟ್ ಮಾಡಬೇಕು, ಅಮ್ಮನೂ ಕೂಡ ಏನಾದರೂ ಸಾಧಿಸುವ ಕಡೆ, ಅರ್ನ್ ಮಾಡೋ ಕಡೆ, ಇನ್ನೊಂದ್ರ ಕಡೆ ಕೆಲಸ ಮಾಡಬೇಕಾಗತ್ತೆ. That reason I say personal care. ನಿಮ್ಮ ಬಗ್ಗೆ ನೀವು ಕೇರ್ ಮಾಡೋದನ್ನು ಕಲ್ತ್ಕೊಳ್ರಿ. Then optimistic, ಆಶಾವಾದಿಗಳಾಗಿರಬೇಕು. ಮಾತೆತ್ತಿದ್ರೆ ಅದೆಲ್ಲ ಆಗುತ್ತಾ ಸರ್, ಅದೆಲ್ಲ ಪಾಸಿಬಲ್ಲ ಸರ್, is it possible, ನಿಮ್ಮ ಪುರಾಣ ಹೇಳ್ತೀರಿ ಸರ್, ಪ್ರಪಂಚ ಅಷ್ಟು ಈಸಿ ಇದೆಯಾ ಸರ್? ಇದನ್ನೇ ನಾವು ನೆಗೆಟಿವಿಟಿ ಅಂತ ಕರೆಯೋದು. ಯಾವಾಗಲೂ ಏನಾದರೂ ಕೇಳಿದಾಗ ಎಸ್ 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 ಅನ್ನುವ ಗುಣ, ಅಂದರೆ ಸಾಧಿಸುವ ಒಳ್ಳೆತನಕ್ಕೆ. ಮತ್ತು ರಾತ್ರಿ ಪಾರ್ಟಿಗೆ ಬರ್ತೀಯಾ? ಎಸ್. ರಾತ್ರಿ ಬರ್ತಡೇ ಮಾಡೋಣ ಬರ್ತೀಯಾ? ಎಸ್. ಅದಕ್ಕೆ ಎಸ್ ಅಲ್ಲ, ಒಳ್ಳೆಯ ಕಡೆಗೆ ಎಸ್ಸು, ಕೆಟ್ಟದರ ಕಡೆಗೆ ನೋ ಹೇಳುವ ಕ್ಯಾರೆಕ್ಟರ್ ಇರುತ್ತೆ. ಅದನ್ನು ಕಲ್ತ್ಕೊಂಡಾಗ ಆಪ್ಟಿಮಿಸಮ್ ಇತ್ತು ಅಂದರೆ ಸಕ್ಸಸ್ ಹುಡ್ಕೊಂಡು ಬರುತ್ತೆ. Then continuous learning. ಎಷ್ಟು ಜಗತ್ತು ಬದಲಾಗ್ತಾ ಇದೆ ಅಂದರೆ you can't imagine, ಅಷ್ಟು ಚೇಂಜಸ್, ಅಷ್ಟು ರ್ಯಾಪಿಡ್ ಸ್ಪೀಡಲ್ಲಿದೆ. ಆ ರ್ಯಾಪಿಡ್ ಸ್ಪೀಡಲ್ಲಿದ್ದಾಗ ಹೊಸ ಹೊಸ ಸ್ಕಿಲ್, ಹೊಸ ಹೊಸ ನಾಲೆಡ್ಜ್, ಹೊಸ ಹೊಸ ಎಜುಕೇಷನ್, ಇದನ್ನು ನೀವು ಹೊಂದಿಕೊಳ್ಳದೆ ಹೋದರೆ ನಿಮಗೆ ಸಕ್ಸಸ್ ಬರೋದಿಲ್ಲ. That reason continuous learning ಇರಬೇಕು. ಶಾರ್ಪನ್ the ಸಾ, ಗರಗಸ ಒಂದು ಮರ ಕಟ್ ಮಾಡ್ತಾ ಮಾಡ್ತಾ ಫಸ್ಟ್ ಡೇ 10 ಮರ ಕಡಿತು, ನೆಕ್ಸ್ಟ್ ಡೇ 9, ನೆಕ್ಸ್ಟ್ ಡೇ 7. ಅದಕ್ಕೆ ಪ್ರಶ್ನೆ ಕೇಳ್ತಾರೆ, ಇಲ್ಲಿ ಮರ ಕೊಯ್ಯನೇನೋ ಸುಸ್ತಾದ್ನ ಅಂತ. ಮರ ಕೊಯ್ಯನ್ ಸುಸ್ತಾಗಿರಲ್ಲ, ಗರಗಸದ ಶಾರ್ಪ್ ಕಳ್ಕೊಡ್ತಾ ಇರುತ್ತೆ. ನೀವು ಮೊದಲಿದ್ದ ಸ್ಪೀಡ್ ಬರ್ತಾ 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 ಕಡಿಮೆ ಆಗುತ್ತೆ. ಸ್ಟಡಿಗೆ ಹೋದಾಗ, ಅಥ್ಲೆಟಿಕ್ಸ್ ಹೋದಾಗ, ಸ್ಪೋರ್ಟ್ಸ್ಗೆ ಹೋದಾಗ ಯಾಕೆ ಡೌನ್ ಆಯಿತು ಅಂದರೆ ನಿಮ್ಮ ಗರಗಸದ ಶಾರ್ಪ್ನೆಸ್ ಕಡಿಮೆ ಆಯಿತು. ಅದಕ್ಕೆ ಅದನ್ನು ಯಾವಾಗಲೂ ಅದನ್ನ ಹರಿತಗೊಳಿಸುವಂಥ ಪ್ರಯತ್ನ ಮಾಡ್ತಾ ಇರಬೇಕು. ಇದಕ್ಕೆ ದಿನಚರ್ಯ ಹೇಳೋದು ನಾವು. ದಿನಚರ್ಯ ಯಾಕೆ ಮೇಂಟೈನ್ ಮಾಡಬೇಕು ಅಂದರೆ ಶಾರ್ಪ್ the ಸಾ ಆಗ್ತಾ ಇರುತ್ತೆ. ಆ ಶಾರ್ಪ್ ಆದಾಗ ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬೋದು. Then enthusiasm, ಉತ್ಸಾಹ ಭರಿತರಾಗಿರಬೇಕು. Never lose your enthusiasm. ಉತ್ಸಾಹವನ್ನು ಕಳೆದುಕೊಂಡ್ರಿ ಅಂದರೆ ಅವತ್ತೇ ಸೋತ್ರಿ ಅಂತ ಅರ್ಥ. Then ready to come out of comfort zone. Comfort zone ಬಗ್ಗೆ ನಾನು ತುಂಬ ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನೀವು ಒಂದು ಬೇಲಿ ಹಾಕ್ಕೊಂಡು ನನ್ನ ಸಾಮ್ರಾಜ್ಯ ಇಷ್ಟೇ ಅಂದ್ಕೊಂಡ್ಬಿಟ್ಟಿರ್ತೀರ, ಅಲ್ಲಿ ಆರಾಮಾಗಿರ್ತೀರಾ, ಅಲ್ಲಿ ಆರಾಮಾಗಿ ಮಲಗ್ತೀರಾ, ಆರಾಮಾಗಿ ಊಟ ಇದೆ, ಎಲ್ಲ ಇದೆ. ಆದರೆ ಅಲ್ಲಿ ನಿಮಗೆ ಅಪಾರ್ಚುನಿಟೀಸ್ ಇಲ್ಲ, ಅಲ್ಲಿ ಸಕ್ಸಸ್ ಇಲ್ಲ. ಒಂದು ಕಂಫರ್ಟ್ ಝೋನಿಂದ ಹಾರ್ಕೊಂಡು ಹೊರಗೆ ಬಂದಾಗಲೇ ನಿಜವಾದ ಅಪಾರ್ಚುನಿಟಿ, ನಿಜವಾದ ಸಕ್ಸಸ್ ಇರೋದು. ಅದ್ರ ಕಡೆ Focus ಮಾಡಿರಿ. Then ready to say no. ಭಾಳ ಜನಕ್ಕೆ ನಾವು ಎಸ್ ಹೇಳೋದು ಹೇಳ್ಕೊಟ್ಬಿಟ್ಟಿರ್ತೀವಿ, ಅವ್ರಿಗೆ ನೋ ಹೇಳೋದೇ ಬರೋದಿಲ್ಲ. ಯಾರ್ಯಾರಿಗೋ ನೀವು ನಿಮ್ಮ ಜೀವನವನ್ನೇ ತ್ಯಾಗ ಮಾಡ್ತಾ ಇರ್ತೀರಾ. Some time is ready to said no ಹೇಳೋದಕ್ಕೆ ರೆಡಿ ಇರಬೇಕು. ನಿಮ್ಮನ್ನು ಗುರಿಯನ್ನು ದಾರಿ ತಪ್ಪಿಸುವ ವಿಚಾರಗಳಿದ್ದಾಗ ಇಲ್ಲ ನನ್ನ ಕೈಲಾಗಲ್ಲ, ಇಲ್ಲ ನನ್ನ ಕೈಲಾಗಲ್ಲ, ಇಲ್ಲ ನನ್ನ ಕೈಲಾಗಲ್ಲ. ನಾವು ಹೇಳೋದು ನಿಮ್ಮ ಗ್ರೋತ್ಗೆ ಬೇಕಾದಕ್ಕೆಲ್ಲ ಕಡೆ ಎಸ್, ನಿಮ್ಮ ಗ್ರೋತ್ಗೆ ಡಿಸ್ಟ್ರಾಕ್ಟ್ ಮಾಡೋ ಕಡೆ ಎಲ್ಲ ಕಡೆ ನೋ ಹೇಳೋದು ಅಭ್ಯಾಸ ಮಾಡ್ಕೋಬೇಕು. ಫ್ರೆಂಡ್ಸ್ ಮನ್ಸಿಗೆ ನೋವಾಗುತ್ತೆ, ರಾತ್ರಿ ಬರ್ತಡೇ ಪಾರ್ಟಿ ಮಾಡೋಣ ಅಂದರೆ ನಿಮ್ಗೆ ಹತ್ತತ್ರ ಒಂದು 20-30 ಜನ ಒಳ್ಳೆ ಫ್ರೆಂಡ್ಸ್ ಇರ್ತಾರೆ. 30 ಜನರ ಬರ್ತಡೇ ಮಾಡಬೇಕು ಅಂದರೆ 30 ನೈಟ್ಸ್ ಹಾಳು, 30 ನೈಟ್ಸ್ ಹಾಳಾಯಿತು ಅಂದರೆ 30 ಡೇ ಹಾಳು. ಅಲ್ಲಿಗೆ ಹಿಂದಿನ ದಿನ ಪ್ರಿಪ್ರೇಷನ್, ನೆಕ್ಸ್ಟ್ ಡೇ ಡೆಸ್ಟ್ರಾಯ್. 60 ದಿನ, 12 ತಿಂಗಳಲ್ಲಿ 60 ದಿನ ಕಿತ್ಕೊಂಡೋಯ್ತು ಬರೀ ಬರ್ತಡೇ ಮಾಡೋಕ್ಕೆ. ಇನ್ನು ಮದುವೆಗಳು, ಮುಂಜಿಗಳು ಅವೆಲ್ಲ ಇದ್ದೇ ಇರ್ತವೆ, ಅದಕ್ಕೊಂದಿಷ್ಟು ಹಾಳು. ಅದಕ್ಕೆಲ್ಲ ನೋ ಹೇಳದ ಹೊರತು ನೀವು ಎಸ್ ಕಡೆ ಬರೋದೇ ಇಲ್ಲ.